Welcome back to Nagaveni Bridal Makeup YouTube channel. So ಇವತ್ತೇನಪ್ಪ ಅಂದ್ರೆ second day about our makeup artist 30 days makeup course. So ಇವತ್ತು ಏನಂತಂದ್ರೆ ಇವತ್ತು ಸೆಕೆಂಡ್ ಡೇ. ಸೆಕೆಂಡ್ ಡೇಗೆ ನಾನು ಇದರಲ್ಲಿ ಸ್ವಲ್ಪ ಏನು ಕಂಪ್ಲೀಟ್ ಮಾಡೋದಿದೆ ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನಮ್ಮ ಚಾನಲ್ನ ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಈಸಿಯಾಗಿ ನಿಮ್ಮ ಫೋನ್ಗೆ ರೀಚ್ ಆಗುತ್ತೆ. ನೀವು ಕೂತ್ಕೊಂಡು ನಮ್ಮ ಕೋರ್ಸ್ನ ಈಸಿಯಾಗಿ ವಾಚ್ ಮಾಡ್ಬೋದು. ಸೊ ತಡ ಯಾಕೆ ಮಾಡೋದು? ಕೋರ್ಸ್ನ ಸ್ಟಾರ್ಟ್ ಮಾಡೋಣ. ಸ್ಕಿನ್ ಟೋನ್, ಸ್ಕಿನ್ ಟೈಪ್ ಅಂತ ಇದೆ. ಓಕೆ, ಈಗ ನಮ್ಮಲ್ಲಿ ಸ್ಕಿನ್ ಟೈಪ್ ಫಸ್ಟ್ ಒಂದು ನಮ್ಮ ಮೇಕಪ್ ಅಲ್ಲಿ ಕಲಿಯೋದೆ ನಾವು ಸ್ಕಿನ್ ಟೈಪ್. ಸ್ಕಿನ್ ಟೋನ್ಗೂ ಸ್ಕಿನ್ ಟೈಪ್ಗೂ ಡಿಫ್ರೆನ್ಸ್ ಇದೆ. ಸೊ ಅದಕ್ಕೂ ಮುಂಚೆ ನಾವು ಫಸ್ಟ್ ಸ್ಕಿನ್ ಟೈಪ್ನ ಬಗ್ಗೆ ತಿಳಿಯೋಣ, ಆಮೇಲೆ ಅದಾಗಿದ್ಮೇಲೆ ಸ್ಕಿನ್ ಟೋನ್ ಬಗ್ಗೆ ತಿಳಿಯೋಣ. ಓಕೆ, ಇಲ್ಲಿ ನಾವು ಫಸ್ಟ್ ತಿಳಿಯೋದ್ರ ಬಗ್ಗೆ ಬಂದರೆ skin type and skin tone. Skin type ಅಂತ ಬಂದರೆ ಫಸ್ಟು ನಾವು ಮೇಕಪ್ ಕಲಿಯೋ ಮುಂಚೆ ನಮಗೆ ಫೇಸಲ್ಲಿರೋ ಒಂದು ಸ್ಕಿನ್ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕು. ಅದನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮಗೆ ಸೊ ಮೇಕಪ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅಂದರೆ ಈ ಸ್ಕಿನ್ನಿಗೆ ಯಾವ ಥರ ನಾವು ಹಚ್ಚಬೇಕು, ಏನು ಹಚ್ಚಬೇಕು, ಪ್ರಾಡಕ್ಟ್ಸ್ ತುಂಬ ಇರುತ್ತೆ ಮಾರ್ಕೆಟಲ್ಲಿ. ನೀವು ಹೋದರೆ ನಿಮ್ಗೆ ಯಾವ್ದು ತೊಗೋಬೇಕು, ಯಾವುದು ನಾಲೆಜ್ ಬೇಕಲ್ಲ. ಸೊ ಇವಾಗ ಈ ಸ್ಕಿನ್ನಿಗೆ ಇದೇ ಪ್ರಾಡಕ್ಟ್ ಅಂತ ನೀವು ಈಸಿಯಾಗಿ ಪಿಕ್ ಮಾಡಬೇಕು, ಅದು ನೀವು ಕಲಿಯೋದು. ಓಕೆ, ಏನೂ ಗೊತ್ತಿಲ್ಲದೆ ಜಸ್ಟ್ ನೀವು ಯಾವ್ದು ಸಿಕ್ಕಿರೋ ಪ್ರಾಡಕ್ಟ್ ಎಲ್ಲ ಫೇಸ್ಗೆ ಹಾಕ್ಬಿಟ್ರೆ ಫೇಸ್ ತಗೊಳ್ಳಲ್ಲ, ಅದು ರಿಜೆಕ್ಟ್ ಮಾಡುತ್ತೆ. ಇವಾಗ ನೀವು ಫಸ್ಟು ಮೇಕಪ್ ಮಾಡ್ತಿದ್ರ ಅಂದ್ಕೊಳ್ಳಿ. ಓಕೆ, ಮೇಕಪ್ ಮಾಡುವಾಗ ನೀವೇನಾದರೂ ಸ್ಕಿನ್ ನಾಲೆಜ್ ಅಂದರೆ ಸ್ಕಿನ್ ಬಗ್ಗೆ, ಸ್ಕಿನ್ ಟೋನ್ ಬಗ್ಗೆ, ಸ್ಕಿನ್ ಟೈಪ್ ಬಗ್ಗೆ, ಸ್ಕಿನ್ ಟೆಕ್ಸ್ಚರ್ ಬಗ್ಗೆ ಏನೂ ನಾಲೆಜ್ ಇಲ್ಲದೆ ನೀವೇನಾದರೂ ಮೇಕಪ್ ಮಾಡಲಿಕ್ಕೆ ಡೈರೆಕ್ಟಾಗಿ ಹೋಗ್ತೀನಿ, ನಿಮ್ಮ ಸಿಗೋ ಪ್ರಾಡಕ್ಟ್ ತೊಗೊಂಡೆಲ್ಲ ನಾವು ಮೇಕಪ್ ಮಾಡ್ತೇನೆ ಅಂದರೆ, no, it never happen, because skin ಅದನ್ನು ತಗೊಳ್ಳಲ್ಲ. ನೀವು ಹೆಂಗೆ ಮೇಕಪ್ ಮಾಡಿದ್ರು ಅದನ್ನು ಸ್ಕಿನ್ ಅಬ್ಸರ್ವ್ ಆಗಲ್ಲ. ಮೇಕಪ್ ಅಂದರೆ ಏನು? ಸೊ ನೀವೇನು ಮೇಕಪ್ ಹಾಕಿರ್ತೀರಲ್ಲ ಅದನ್ನು ಹಾಗೆ ತೊಗೊಳ್ಬೇಕು ಅಂತಿರಲ್ಲ. ನೀವು ಹಾಕಿದ ತಕ್ಷಣ ಎಲ್ಲ ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಅದಕ್ಕೆ ಸೂಟೇಬಲ್ ಇರೋ ಪ್ರಾಡಕ್ಟ್ಸ್ ತೊಗೊಂಡ್ರೆ ಮಾತ್ರ ಅದು ಸ್ಕಿನ್ ಅಬ್ಸರ್ವ್ ಆಗುತ್ತೆ. ಅದಾಗಿಂದಲೇ ನೀವು ಫೇಸ್ ಮೇಕಪ್ ಅನ್ಸಲ್ಲ, ನ್ಯಾಚುರಲ್ ಲುಕಿಂಗ್ ಕೊಡುತ್ತೆ. ನೀವು ಅದು ಬಿಟ್ಟು ಸ್ಕಿನ್ ಅಪೋಸಿಟ್ ಇರೋ, ಸ್ಕಿನ್ನಿಗೆ ಮ್ಯಾಚೇ ಇಲ್ಲಾರಂಥ ಪ್ರಾಡಕ್ಟ್ಸ್ನೆಲ್ಲ ಹಾಕಿಬಿಟ್ರೆ ಅದು ತಗೊಳ್ಳಲ್ಲ. ಸೊ ಅದಕ್ಕಿಂತ ಮುಂಚೆ ಸ್ಕಿನ್ ಬಗ್ಗೆ ಅನಲೈಸ್ ಮಾಡಬೇಕು. ಫೇಸ್ ಬಗ್ಗೆ, ಸ್ಕಿನ್ ಯಾವ ಥರ ಇದೆ, ಟೆಕ್ಸ್ಚರ್ ಯಾವ ಥರ ಇದೆ, ಸ್ಕಿನ್ ಟೋನ್ ಯಾವುದು, ಇದ್ರ ಬಗ್ಗೆ ಡೀಪಾಗಿ ಸ್ಟಡಿ ಮಾಡಬೇಕು. ಇದನ್ನು ಮಾಡಿದ್ಮೇಲೆ ನೀವು ಮೇಕಪ್ಪಿಗೆ ಹೋಗಬೇಕು. ಅದಾಗಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಓ ಇವರು ಈ ಸ್ಕಿನ್, ಇದೇ ಪ್ರಾಡಕ್ಟು. ಇವಾಗ ಒಂದು ಬೀಗ ಲಾಕ್ ಆಗಿರುತ್ತೆ ತಾನೆ? ಅದಕ್ಕೆ ನಾವೇನಾದರೂ ಕೀ, ಪರ್ಫೆಕ್ಟ್ ಕೀ ಹಾಕಿದ್ರೆ ಅದು ಓಪನ್ ಆಗುತ್ತೆ. ಅಕಸ್ಮಾತ್ ನಾವೇನಾದರೂ ಬೇರೆ ಬೇರೆ ಇದೆಲ್ಲ ಟ್ರೈ ಮಾಡಿ ಅದು ಓಪನ್ ಆಗಲ್ಲ. ಸೊ ಅದೇ ಥರ ಮೇಕಪ್ಪಲ್ಲೂ ನೀವು ಏನು ಮಾಡಬೇಕಂದ್ರೆ ಫಸ್ಟು ಸ್ಕಿನ್ ಬಗ್ಗೆ ಸ್ಟಡಿ ಮಾಡಿ. ಅದಾಗಿದ್ಮೇಲೆ ನಿಮ್ಗೆ ಈಸಿಯಾಗಿ ನಿಮಗೆಲ್ಲ ಗೊತ್ತಾಗುತ್ತೆ, ಓ ಈ ಸ್ಕಿನ್ನಿಗೆ ಇದೇ ಪ್ರಾಡಕ್ಟ್ ಹಾಕಿದರೆ ಈಸಿಲಿ ಅಬ್ಸರ್ವ್ ಆಗುತ್ತೆ. 100% ನೀವೇನಾದ್ರೂ ಒಂದು ಆಯಿಲಿ ಸ್ಕಿನ್ ಬೇಕಾಗಿರೋ ಪ್ರಾಡಕ್ಟ್ಸ್ನ ತೊಗೊಂಡು ಆಯಿಲಿ ಸ್ಕಿನ್ ಟೋನವ್ರಿಗೆ ಮೇಕಪ್ ಮಾಡಿ ನೀವು, ಅದೇ ತೊಗೊಳಲ್ಲ, ಈಸಿಲಿ ಅಬ್ಸರ್ವ್ ಆಗುತ್ತೆ, ಮೇಕಪ್ ಕೂಡ ಚೆನ್ನಾಗಿ ಬರುತ್ತೆ, ಲಾಂಗ್ ಲಾಸ್ಟಿಂಗ್ ಬರುತ್ತೆ. ನೀವು ಅದು ಬಿಟ್ಟು ಆಯಿಲಿ ಇದ್ದವ್ರಿಗೆ ಡ್ರೈ ಸ್ಕಿನ್ ಪ್ರಾಡಕ್ಟ್ಸ್ನ ತೊಗೊಂಡು ಏನಾದರೂ ಹಾಕಿಬಿಟ್ರೆ ಮುಗೀತು.
ಅವ್ರು ತಗೊಳಂಗೇ ಇಲ್ಲ ಅದು ಪ್ರಾಡಕ್ಟ್ಸ್ನೆಲ್ಲ. ಇನ್ನೂ ಮೇಕಪ್ ಎಲ್ಲ ಮೆಲ್ಟಾಗಿ ಹೋಗುತ್ತೆ. ಸೊ ಡ್ರೈ ಸ್ಕಿನ್ ಇರೋರಿಗೆ ಮತ್ತು ಆಯಿಲಿ ಸ್ಕಿನ್ ಇರೋ ಪ್ರಾಡಕ್ಟ್ ತೊಗೊಂಡು ನೀವು ಹಾಕ್ರಿ, ಸೊ ಅದು ಕೂಡ ಆಗೋದಿಲ್ಲ, ಅದು ಮೇಕಪ್ ತೊಗೊಳಲ್ಲ. ಮತ್ತು ಅದೇನಾಗುತ್ತೆ, ರಾಂಗ್ ವೇದಲ್ಲಿ ಹೋಗ್ಬಿಟ್ಟು ಎಲ್ಲ ಮೇಕಪ್ ಹಾಳಾಗುತ್ತೆ. ಫೇಸಲ್ಲಿ ಮೇಕಪ್ ಲಾಂಗ್ ಲಾಸ್ಟಿಂಗ್ ಬರಲ್ಲ, ಆಮೇಲೆ ನೀಟಾಗಿ ಅಬ್ಸರ್ವ್ ಆಗಲ್ಲ. ಮೇಕಪ್ಪಲ್ಲಿ ಫಸ್ಟ್ ಏನಂತಂದರೆ ಸ್ಕಿನ್ ಬಗ್ಗೆ ನಾವು ತುಂಬ ಕಲ್ತಿರ್ಬೇಕು. ಓಕೆ, ಅದನ್ನು ಚೆನ್ನಾಗಿ ಅನಲೈಸನ್ನ ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ನಮ್ಗೆ ಯಾವುದೇ ಮೇಕಪ್ ಎಂಥದ್ದೇ ಸ್ಕಿನ್ ಬರಲಿ ನಾವು ಮೇಕಪ್ ಮಾಡೋಕ್ಕೆ ರೆಡಿ ಇರ್ತೀವಿ. ನಮ್ಮ ಮುಂದೆ ಅವ್ರು ಎಷ್ಟೋ ಪಿಂಪಲ್ಸ್ ಇಟ್ಕೊಂಡು ಬರಲಿ, ಪಿಗ್ಮೆಂಟ್ಸ್ ಇರಲಿ, ಡಾರ್ಕ್ ಸರ್ಕಲ್ ಇರಲಿ, ಡಾರ್ಕ್ ಸ್ಪಾಟ್ಸ್ ಇರಲಿ, ನಮಗೆ ವರಿ ಅನ್ಸಲ್ಲ. ಬಟ್ ನಾವು ಏನು ಕಲಿತೇ ಇಲ್ವೇ ಇಲ್ಲಿ, ಕಲೀಲಾರ್ದೆ ನಾವು ಹೋಗಿ ಮೇಕಪ್ ಮಾಡ್ತೀನಿ ಅಂದರೆ it's never happen. So ಆ ಥರ ಮಾಡೋಕೆ ಹೋಗ್ಬೇಡಿ. ಫಸ್ಟ್ ನೀವು ಸ್ಕಿನ್ ಬಗ್ಗೆ ನೀಟಾಗಿ ಅನಲೈಸ್ ಮಾಡಿ. ಅದಕ್ಕೂ ಮುಂಚೆ ಸೊ ನಾವು ಇವಾಗ ಒಂದು ಮೇಕಪ್ ಮಾಡಬೇಕು ಅಂತಂದರೆ ನಮಗೆ ಸ್ಕಿನ್ ಇಂಪಾರ್ಟೆಂಟ್ ಅಲ್ವಾ? ನನಗಂತೂ ನಾನು ಏನೇ ಮೇಕಪ್ ಮಾಡ್ತಿದ್ದೀನಿ ಅಂದ್ಕೊಳ್ಳಿ, ನಾನು ಸ್ಕಿನ್ ಬಗ್ಗೆ ಸ್ಟಡಿ ಮಾಡಲಾರ್ದೆ ಯಾವ ಮೇಕಪ್ ಮಾಡಲ್ಲ. Because skin is the most important. ನಾವು ಪ್ರಾಡಕ್ಟ್ಸ್ ಹಾಕ್ತೀವಿ, ಕಾಸ್ಟ್ಲಿ ಪ್ರಾಡಕ್ಟ್ ತೊಗೋತೀವಿ, ಇಂಟರ್ನ್ಯಾಷನಲ್ ಪ್ರಾಡಕ್ಟ್ ತೊಗೋತೀವಿ, ಅದು ಇಂಪಾರ್ಟೆಂಟ್ ಅಲ್ಲ. ಸ್ಕಿನ್, ನಿನ್ನ ಸ್ಕಿನ್ ಚೆನ್ನಾಗಿದ್ದರೆ ನೀನು ಎಂಥ ಪ್ರಾಡಕ್ಟ್ ಹಾಕು, ಲೋ ಕ್ಲಾಸ್ ಪ್ರಾಡಕ್ಟ್ಸ್ ಹಾಕಿದ್ರೆ ತೊಗೊಳುತ್ತೆ. ಅದೇ ನಿನ್ನ ಸ್ಕಿನ್ ಚೆನ್ನಾಗಿಲ್ವಾ, ಈ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ಸ್ ಹಾಕಿದ್ರೆ ತೊಗೊಳಲ್ಲ ಅದು. ಅದು ಯಾಕಂದರೆ ನೀನು ಸ್ಕಿನ್ ಬಗ್ಗೆ ಸ್ಟಡಿ ಮಾಡಿಲ್ಲಲ್ಲ, ನಿನಗೆ ಗೊತ್ತಿಲ್ಲಲ್ಲ. ಸೊ ಅದು ಆ ವರೀಸ್ನೆಲ್ಲ ಅವಾಯ್ಡ್ ಮಾಡಿ. ಇವಾಗ ನಾನೇನು ಹೇಳ್ಕೊಡ್ತಾ ಇದ್ದೀನಿ ಸ್ಕಿನ್ ಮತ್ತು ಸ್ಕಿನ್ ಟೋನ್ ಬಗ್ಗೆ, ಇವೆರಡನ್ನೂ ತಿಳ್ಕೊಂಡ್ರೆ ನೀವು ಸಾಕು, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಫೈನ್. ಈಗ ಸ್ಕಿನ್ ಟೈಪ್ ಫಸ್ಟ್ ಒನ್ ಬರುತ್ತೆ, ಸ್ಕಿನ್ ಟೈಪ್. ಸ್ಕಿನ್ ಟೈಪ್ ಅಂದರೆ ಏನು, ಸ್ಕಿನ್ ಟೋನ್ ಅಂದರೆ ಏನು? ಕೆಲವರು ಹೇಳ್ತಿರ್ತಾರಲ್ಲ, ಓ ನಿನ್ನ ಸ್ಕಿನ್ ಟೋನ್ ಮ್ಯಾಚಬಲ್ ಇದೆ, ಓ ನಿನ್ನ ಸ್ಕಿನ್ ಟೈಪ್ ಯಾವುದು. ಇದು ಫಸ್ಟ್ ಯಾವಾಗಲೂ ಸ್ಕಿನ್ನಲ್ಲಿ ಬರೋದು ಸ್ಕಿನ್ ಟೈಪ್. ಸ್ಕಿನ್ ಟೈಪ್ ಅಂತ ಅಂದರೆ ಫಸ್ಟ್ನೇದು ಯಾವುದು ಅಂದರೆ ಆಯಿಲಿ ಸ್ಕಿನ್ ಕೇಳಿದ್ದೀರಾ, dry skin, combination skin and sensitive skin and problematic skin, normal skin, ಇಷ್ಟು ಟೈಪ್ಸ್ ಇದೆ. ಓಕೆ, ಇವಾಗ ಸ್ಕಿನ್ ಅಂತ ಬಂದರೆ ನಿಮಗೆ 5 ಟೈಪ್ಸ್ ಸ್ಕಿನ್ ಸಿಗುತ್ತೆ. ನಾವು ನಿಮ್ಮ ಮನೇಲೇ ಇರ್ತಾರೆ, ನಿಮ್ಮ ಆಜು ಬಾಜು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹುಡುಕಿ ನೀವು, ಅವ್ರು ಎಲ್ಲ ಸುತ್ತಮುತ್ತಲು ನಿಮ್ದೆಲ್ಲ ಒಂದೇ ಸ್ಕಿನ್ ಇರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಓಕೆ, ಇವಾಗ ನೀವೇನಾದರೂ ನಿಮ್ಮ ಸ್ಕಿನ್ ಆಯಿಲಿ ಇದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಕೇಳಿ, ನಿಮ್ಮ ಮನೇಲಿ ಯಾರಿಗಾದ್ರೂ ಕೇಳಿ, ಅದು ಡ್ರೈ ಇರುತ್ತೆ, ಇನ್ನೊಬ್ಬರಿಗೆ ಕಾಂಬಿನೇಷನ್ ಇರುತ್ತೆ, ಇನ್ನೊಬ್ಬರಿಗೆ ಸೆನ್ಸಿಟಿವ್ ಇರುತ್ತೆ, ಇನ್ನೊಬ್ಬರಿಗೆ ನಾರ್ಮಲ್ ಇರುತ್ತೆ. ಇದನ್ನ ಹೆಂಗೆ ಫೈಂಡ್ ಔಟ್ ಮಾಡೋದು, ಇದು ಹೆಂಗೆ ಗೊತ್ತಾಗುತ್ತೆ ಅಂತ ಅಂದರೆ, ಸೊ ಇವಾಗ ನಾನು ಹೇಳ್ತೀನಿ. ಫಸ್ಟ್ ಒನ್ ಬರೋದು ನಾರ್ಮಲ್ ಸ್ಕಿನ್. ಓಕೆ, ಇವಾಗ ನಾನು ಬರ್ಸ್ತೀನಿ ಇಲ್ಲಿ. ಫಸ್ಟ್ ಒನ್ ಬರೋದು ನಾರ್ಮಲ್ ಸ್ಕಿನ್. ಇವಾಗ ನೋಡಿ, ಫಸ್ಟ್ ಸ್ಕಿನ್ ಅಲ್ಲಿ 5 ಟೈಪ್ಸ್ ಇದೆ. ಮೊದಲನೇ ಬಂದು ನಾರ್ಮಲ್ ಸ್ಕಿನ್, ಫಸ್ಟ್ನೇದು ಬಂದು ನಾರ್ಮಲ್ ಸ್ಕಿನ್. ಓಕೆ, ಸೆಕೆಂಡ್ ಬಂದು ಡ್ರೈ ಸ್ಕಿನ್, ಥರ್ಡ್ ಬಂದು ಆಯಿಲಿ ಸ್ಕಿನ್, ಫೋರ್ತ್ ಬಂದು ಕಾಂಬಿನೇಷನ್ ಸ್ಕಿನ್ ಅಂಡ್ ಫಿಫ್ತ್ ಬಂದು ಸೆನ್ಸಿಟಿವ್ ಅಂಡ್ ಪ್ರಾಬ್ಲಮೆಟಿಕ್ ಸ್ಕಿನ್. ಕೆಲವರು ಸೆನ್ಸಿಟಿವ್ ಸ್ಕಿನ್ ಅಂತ, ಒಬ್ಬರು ಕೆಲವರು ಪ್ರಾಬ್ಲಮೆಟಿಕ್ ಸ್ಕಿನ್ ಅಂತಿರ್ತಾರೆ, ನನ್ನ ಸ್ಕಿನ್ ತುಂಬಾ ಪ್ರಾಬ್ಲಮ್ ಇದೆ ಅಂತ. ಅದು ಅಂದ್ರೂ ಒಂದೇ, ಸೆನ್ಸಿಟಿವ್ ಅಂದ್ರೂ ಒಂದೇ. ಇವನ್ನೆಲ್ಲ ಈಗ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೇನೆ ನಾನು. ಫಸ್ಟ್ ಒನ್ ಬಂದ್ಬಿಟ್ಟು ನಾರ್ಮಲ್ ಸ್ಕಿನ್. ನಾರ್ಮಲ್ ಸ್ಕಿನ್ ಅಂದ್ರೆ ಏನು? ನಿಮ್ಮ ಸ್ಕಿನ್ ಬ್ಯಾಲೆನ್ಸ್ಡ್ ಇರುತ್ತೆ. ಓಕೆ, ಯಾವ ಥರನೂ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇವನ್ ಡ್ರೈ ಕೂಡ ಜಾಸ್ತಿ ಇರೋದಿಲ್ಲ, ಆಯಿಲಿ ಕೂಡ ಜಾಸ್ತಿ ಇರೋದಿಲ್ಲ.
ಒಂದು ಲೆವೆಲ್ ಬ್ಯಾಲೆನ್ಸ್ ಇರುತ್ತೆ. ಇದು ಬಂದ್ಬಿಟ್ಟು ನಾರ್ಮಲ್ ಸ್ಕಿನ್. ಅಂದರೆ ನೀವು ಏನು ಪ್ರಾಡಕ್ಟ್ಸ್ ಹಾಕಿದ್ರೂ ನೀಟಾಗಿ ಅಬ್ಸರ್ವ್ ಆಗುತ್ತೆ, ಯಾವುದೂ ಪ್ರಾಬ್ಲಮ್ ಇಲ್ಲ ನಿಮ್ಮಲ್ಲಿ. ಕೆಲವರಿಗೆ ತುಂಬ ಆಯಿಲಿ ಇರುತ್ತೆ, ಇನ್ನು ಕೆಲವರಿಗೆ ತುಂಬ ಡ್ರೈ ಇರುತ್ತೆ, ಇನ್ನು ಕೆಲವರಿಗೆ ಎರಡೂ ಬ್ಯಾಲೆನ್ಸ್ ಮಾಡುತ್ತೆ, ಆಯಿಲಿನೂ ಬ್ಯಾಲೆನ್ಸ್ ಮಾಡುತ್ತೆ ಮತ್ತು ಡ್ರೈನೂ ಬ್ಯಾಲೆನ್ಸ್ ಮಾಡ್ತಿರುತ್ತೆ. ಬಟ್ ನಿಮ್ಮಲ್ಲಿ ಆ ಥರ ಇಲ್ಲ, ನೀವೇನೇ ಇದ್ರೂ ಚೆನ್ನಾಗಿದೆ, ನಾರ್ಮಲ್ ಇದೆ, ಏನೂ ರಿಲೀಸ್ ಆಗ್ತಾ ಇಲ್ಲ ಅಂದರೆ ನೀವು ನಾರ್ಮಲ್ ಸ್ಕಿನ್. ಓಕೆ, ನಾರ್ಮಲ್ ಸ್ಕಿನ್ನಲ್ಲಿ ಏನೂ ಪ್ರಾಬ್ಲಮ್ ಇರಲ್ಲ, ಕ್ಲಿಯರ್ ಇರುತ್ತೆ, ಪಿಂಪಲ್ಸ್ ಇರೋದಿಲ್ಲ. ಪಿಂಪಲ್ಸ್ ಯಾರಿಗೆ ಬರುತ್ತೆ? ಆಯಿಲಿದವ್ರಿಗೆ ಬರುತ್ತೆ, ಅದನ್ನು ಅವಾಯ್ಡ್ ಮಾಡಿ, ಅದು ಆಯಿಲಿ ಸ್ಕಿನ್ಗೆ ಹೋಗುತ್ತೆ. ಸೊ ಏನೂ ಇರೋದಿಲ್ಲ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಡ್ರೈ ನಿಮಗೆ ಡ್ರೈ ಡ್ರೈ ಫೀಲು ಅನಿಸೋದಿಲ್ಲ, ಆಯಿಲಿ ಫೀಲು ಅನಿಸೋದಿಲ್ಲ, ಎರಡೂ ಮಿಕ್ಸ್ ಮ್ಯಾಚ್ ಆಗೋದಿಲ್ಲ. ನಾರ್ಮಲಿ ಚೆನ್ನಾಗಿರ್ತಾರೆ. ಏನೋ ಒಂದು ಮೇಕಪ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ, you feel good. ಇದು ನಾರ್ಮಲ್ ಸ್ಕಿನ್. ಈ ಸ್ಕಿನ್ ಬರೋದೇ ನಾರ್ಮಲ್ ಸ್ಕಿನ್. ಬಟ್ ಇದು ಹಿಂಗೆ ಇರುತ್ತಾ? ಇರಲ್ಲ, ಇದು ಸೀಸನ್ ವೈಸ್ ಚೇಂಜ್ ಆಗ್ತಿರುತ್ತೆ. ಓಕೆ, ಇವಾಗ ಚಳಿಗಾಲದಲ್ಲಿ ಬೇರೆ ಇರುತ್ತೆ, ಮಳೆಗಾಲದಲ್ಲಿನೂ ಬೇರೆ ಇರುತ್ತೆ, ಆ್ಯಂಡ್ ಬೇಸಿಗೆದಲ್ಲೂ ಬೇರೆ ಇರುತ್ತೆ. ಸೊ ಯಾರಿಗೊತ್ತು, ಮತ್ತು ಮಳೆಗಾಲದಲ್ಲಿ ಏನಾದರೂ ಚೇಂಜ್ ಆಗ್ಬೋದು, ಸ್ವಲ್ಪ ಆಯಿಲಿ ರಿಲೀಸ್ ಆಗ್ಬೋದು. ಇಲ್ಲ ಅವ್ರಿಗೇನೂ ಆಗಲೇ ಇಲ್ಲ, ಯಾವ ಸೀಸನಲ್ಲಿ ಏನೂ ಆಗಲೇ ಇಲ್ಲ ಅಂತಂದರೆ ಅವರು ಪಕ್ಕ ನಾರ್ಮಲ್ ಸ್ಕಿನ್, ಅವ್ರನ್ನ ಐಡೆಂಟಿಫೈಡ್ ನಾರ್ಮಲ್ ಸ್ಕಿನ್. ಇನ್ನು ಬಂದು next dry skin. Dry skin ಅಂದರೆ ಆಬ್ವಿಯಸ್ಲಿ ಎಲ್ರಿಗೂ ಇದೆ, ಇವನ್ ನನಗೂ ಕೂಡ ಡ್ರೈ ಸ್ಕಿನ್ ಇದೆ. ಡ್ರೈ ಸ್ಕಿನ್ ಅಂದರೆ ನಿಮ್ಮ ಫೇಸ್ ಹಿಂಗೆ ವಾಶ್ ಮಾಡಿದ್ರಿ ಅಂದ್ಕೊಳ್ಳಿ, ಫಸ್ಟು ನಿಮ್ಮ ಸ್ಕಿನ್ ಯಾವುದು ಅಂತ ಚೆಕ್ ಮಾಡೋದು ಹೇಗೆಂದರೆ, ನಿಮ್ಮ ಫೇಸ್ ವಾಶ್ ಮಾಡಿ ನೀಟಾಗಿ ಎಲ್ಲನೂ ಒಂದು ಫೇಸ್ ವಾಶ್ ಯೂಸ್ ಮಾಡಿ ವಾಶ್ ಮಾಡಿ ಹಾಫ್ ಆನ್ ಅವರ್ ಬಿಡಿ, ಏನೂ ಅಪ್ಲೈ ಮಾಡಬೇಡಿ. ಹಾಫ್ ಆನ್ ಅವರ್ ಆದಮೇಲೆ ನಿಮ್ಮ ಸ್ಕಿನ್ನಲ್ಲಿ ಸ್ಟಾರ್ಟ್ ಆಗುತ್ತೆ. ಆಯಿಲಿ ಸ್ಕಿನ್ ಇದ್ದರೆ ಆಯಿಲ್ ರಿಲೀಸ್ ಆಗುತ್ತೆ, ಡ್ರೈ ಸ್ಕಿನ್ ಇದ್ದರೆ ಫುಲ್ ಡ್ರೈ ಡ್ರೈ ಇರಿಟೇಟ್ ಆಗುತ್ತೆ. ಎರಡೂ ಇದ್ದರೆ ಕಾಂಬಿನೇಷನಲ್ಲಿ ಎರಡೂ ಕೊಡ್ತಿರುತ್ತೆ. ಈ ಥರ ನೀವು ಕಂಡುಹಿಡಿಬೋದು. ಓಕೆ, ಇವಾಗ ಡ್ರೈ ಸ್ಕಿನ್ ಅಂತ ಬಂದರೆ ನಿಮ್ಮ ಫೇಸ್ ತುಂಬ ಡ್ರೈನೆಸ್ ಇರುತ್ತೆ, ಮಾಯಿಶ್ಚರೈಸರ್ ಕಂಟೆಂಟ್ ಸ್ವಲ್ಪ ಕಡಿಮೆ ಇರುತ್ತೆ. ಆಮೇಲೆ ಏನಂದರೆ ತುಂಬ ಡ್ರೈ ಡ್ರೈ ಅನ್ನಿಸ್ತಿರುತ್ತೆ, ಇಲ್ಲೆಲ್ಲ ವೈಟ್ ಪ್ಯಾಚಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ನಿಮಗೆ. ವೈಟ್ ವೈಟ್ ಅಂದರೆ ಪೌಡ್ರ್ ವೈಟ್ ವೈಟ್ ಥರ ಪೌಡ್ರ್ ಫೇಸ್ ಅನ್ನಿಸ್ತಿರುತ್ತೆ ಯಾವಾಗಲೂ, ಅದು ಡ್ರೈ ಸ್ಕಿನ್. ಇವಾಗ ಇನ್ನೊಂದು ಡ್ರೈ ಸ್ಕಿನ್ನಿಗೆ ಏನಂತಂದರೆ ಮಾಯಿಶ್ಚರೈಸರ್ ಸ್ವಲ್ಪ ಕಡಿಮೆನೇ ಇರುತ್ತೆ ಅವರಿಗೆ, ಆ್ಯಂಡ್ ಪಿಂಪಲ್ಸ್ ಎಲ್ಲ ಕಡಿಮೆ. ಡ್ರೈ ಸ್ಕಿನ್ ಅವ್ರಿಗೆ ಆಲ್ಮೋಸ್ಟ್ ಪಿಂಪಲ್ಸ್ ಇರಲ್ಲ, ಓ ಅದೊಂದು ಲಕ್ಕಿ ಅವರು. ಅದಾದಮೇಲೆ ನಾರ್ಮಲಿ ಒಂದು ಸ್ವಲ್ಪ ನೀರು ಚೆನ್ನಾಗಿ ಕುಡಿತಿರ್ಬೇಕು ಅವರು ಡ್ರೈ ಸ್ಕಿನ್ ಅವ್ರಿಗೆ. ಇಲ್ಲ ಅಂದರೆ ಇದು ಡ್ರೈ ಸ್ಕಿನ್ ಯಾವಾಗಲೂ ಡ್ರೈನೇ, ಡ್ರೈ ಬಿಟ್ಟರೆ ಬೇರೆ ಏನೋ ಕಂಟೆಂಟ್ ಇರಲ್ಲ ಅವ್ರ ಫೇಸಲ್ಲಿ. ಓಕೆ, ಆಲ್ಮೋಸ್ಟ್ ಡ್ರೈ ಇರ್ತಾರೆ, ಫ್ಲೆಕಿ ಇರುತ್ತೆ, ಡ್ರೈನೆಸ್ ಇಲ್ಲೆಲ್ಲ ಸ್ವಲ್ಪ ಡ್ರೈ ಡ್ರೈ. ಈ ಚಳಿಗಾಲದಲ್ಲೂ ಅಂತೂ ಅವ್ರ ಫೇಸ್ ನೋಡಬೇಡಿ, ಇಲ್ಲೆಲ್ಲ ವೈಟ್ ಪ್ಯಾಚಸ್ ಆಗಿಬಿಡುತ್ತೆ, ಇಲ್ಲೇ ಇಲ್ಲೇ ಇಲ್ಲೇ. ಇದು ಡ್ರೈ ಸ್ಕಿನ್. ನಾರ್ಮಲಿ ಇದು ಚಳಿಗಾಲ, ಇನ್ನು ನಾರ್ಮಲಿ ಬೇಸಿಗೆ ಇನ್ನು ಚಳಿ ಮಳೆಗಾಲದಲ್ಲಿ ಕೂಡ ಅವ್ರ ಫೇಸ್ ಯಾವಾಗಲೂ ಡ್ರೈ ಇರುತ್ತೆ, ಅವರು ಬಂದುಬಿಟ್ಟು ಡ್ರೈ ಸ್ಕಿನ್. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಆಯಿಲಿ ಸ್ಕಿನ್. ಆಯಿಲಿ ಸ್ಕಿನ್ ಅಂದರೆ ಯೂಶ್ವಲಿ ಅವ್ರಿಗೆ ಫೇಸೆಲ್ಲ ಆಯಿಲಿ ರಿಲೀಸ್ ಆಗ್ತಿರುತ್ತೆ. ಇನ್ನೊಂದು ಜಸ್ಟ್ ಹಿಂಗೆ ಸ್ನಾನ ಮಾಡಿ ಬಂದು ಒಂದು 10-15 ನಿಮಿಷ ಆಗಿರಲ್ಲ, ಆಗಲೇ ಅವ್ರ ಫೇಸ್ ಎಲ್ಲ ಕಂಪ್ಲೀಟಾಗಿ ಆಯಿಲ್ ಆಯಿಲ್ ರಿಲೀಸ್ ಆಗಿರುತ್ತೆ. ಯಾವಾಗಲೂ ಆಯಿಲ್ ಥರ ಇರುತ್ತೆ ಅವ್ರ ಫೇಸ್. ಅದರಿಂದ ಪಿಂಪಲ್ಸು ಜಾಸ್ತಿ ಆಗುತ್ತೆ. ಆಯಿಲ್ ಜಾಸ್ತಿ ಯಾರಿಗೆ ರಿಲೀಸ್ ಆಗುತ್ತೋ ಅವ್ರು ಜಾಸ್ತಿ ಪಿಂಪಲ್ಸ್ ಇರುತ್ತೆ, ಅವರು ಡ್ರೈ ಸ್ಕಿನ್, ಇದು ಸಾರಿ ಆಯಿಲಿ ಸ್ಕಿನ್.
ಅವ್ರ ಫೇಸಲ್ಲಿ, ಮೂಗಲ್ಲಿ, ಹಣೆಯಲ್ಲಿ, ಚಿನ್ನಲ್ಲಿ, ನೋ ಟಿ ಝೋನ್ ಏರಿಯಾ ಅಂತಾರೆ ಇದಕ್ಕೆ. ಈ ಟಿ ಝೋನ್ ಏರಿಯಾದಲ್ಲಿ ಇಲ್ಲೆಲ್ಲ ಆಯಿಲ್, ಎಂಟೈರ್ ಫೇಸ್ ಅವ್ರಿಗೆ ಆಯಿಲ್ ರಿಲೀಸ್ ಆಗ್ತಿರುತ್ತೆ. ಅವರು ಬಂದ್ಬಿಟ್ಟು ಆಯಿಲಿ ಸ್ಕಿನ್. ನಿಮಗೆ ಅವ್ರಿಗೆ ಪಿಂಪಲ್ಸ್ ಇರುತ್ತೆ, ಸ್ವಲ್ಪ ಆ್ಯಕ್ನಿ ಇರುತ್ತೆ, ಅವರೆಲ್ಲ ನಿಮ್ಗೆ ಆಯಿಲಿ ಸ್ಕಿನ್ನೇ. ಕಂಪ್ಲೀಟ್ ಓವರ್ ಫೇಸೆಲ್ಲ ನಿಮ್ಗೆ ಆಯಿಲಿ ಆಯಿಲಿ ಅನಿಸಿದ್ರೆ ನೀವು ಫೀಲ್ ಮುಟ್ಟಿದ ತಕ್ಷಣ ಗ್ರೀಸಿ ಆಯಿಲಿ ಫೀಲ್ ಆಗಬೇಕು, ಅವರು ಆಯಿಲಿ ಸ್ಕಿನ್. ನೆಕ್ಸ್ಟ್ ಬಂದು ಕಾಂಬಿನೇಷನ್. ಕಾಂಬಿನೇಷನ್ ಹೇಗೆ ಫೈಂಡ್ ಔಟ್ ಮಾಡೋದು, ಹೇಗೆ ತಿಳ್ಕೊಳ್ಳೋದು ಅಂತಂದರೆ, ಎಸ್, ಇದು ಟೂ ಟೈಪ್ಸ್ ಬರುತ್ತೆ ಕಾಂಬಿನೇಷನಲ್ಲಿ. ಒಂದು ಇದೇನು ಏರಿಯಾ ಇದೆಯಲ್ಲ, ಇದಕ್ಕೆ you zone ಅಂತಾರೆ. ಇದು you zone, you ಶೇಪಲ್ಲಿ ಇದೆಯಲ್ಲ you zone. ಇದು ಬಂದು ಟಿ ಝೋನ್ ಅಂತಾರೆ. ಇದು ಟಿ ಶೇಪ್ ಇದೆಯಲ್ಲ, T zone, U zone. Okay, T zone, U zone, ಈ ಎರಡು ಏರಿಯಾದಲ್ಲಿ ಚೇಂಜ್ ಆಗ್ತಾ ಇರುತ್ತೆ ಕೆಲವರಿಗೆ, ಎಲ್ಲರಿಗೂ ಒಂದೇ ಥರ ಅಂತ ಇರಲ್ಲ. ಓಕೆ, ಈಗ ಕೆಲವ್ರಿಗೆ ಏನಿರುತ್ತೆ ಅಂದರೆ ಟಿ ಝೋನ್ ಏರಿಯಾದಲ್ಲಿ ಆಯಿಲ್ ರಿಲೀಸ್ ಆಗ್ತಿರುತ್ತೆ, ಹಣೆಯಲ್ಲಿ, ಇಲ್ಲಿ, ಈ ಮೂಗ್ ನೋಸಲ್ಲಿ, ನೆಕ್ಸ್ಟು ಇಲ್ಲಿ, ಇಲ್ಲಿ, ಇಲ್ಲೆಲ್ಲ ಆಯಿಲ್ ರಿಲೀಸ್ ಆಗ್ತಿರುತ್ತೆ ಅವ್ರಿಗೆ. ಇಲ್ಲೆಲ್ಲ ಡ್ರೈ ಇರುತ್ತೆ, ಇಲ್ಲಿ ಡ್ರೈ ಡ್ರೈ ಇರಿಟೇಟ್ ಫೀಲ್ ಆಗ್ತಿರುತ್ತೆ. ಇವರು ಕಾಂಬಿನೇಷನ್, ಇವ್ರ ಪಕ್ಕ ಕಾಂಬಿನೇಷನ್. ಇನ್ನೊಂದು ಕೆಲವ್ರಿಗೆ ಟಿ ಝೋನಲ್ಲಿ ಡ್ರೈ ಇರುತ್ತೆ, ಇಲ್ಲೆಲ್ಲ ಡ್ರೈ ಇರುತ್ತೆ, ಇಲ್ಲಿ ಮಾತ್ರ ಅವ್ರಿಗೆ ಆಯಿಲ್ ರಿಲೀಸ್ ಆಗ್ತಿರುತ್ತೆ, ಇಲ್ಲಿ ರಿಲೀಸ್ ಆಗ್ತಿರುತ್ತೆ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ರಿಲೀಸ್ ಆಗ್ತಿರುತ್ತೆ. ಇಲ್ಲಿ ಅವ್ರು ಏನಂತಂದರೆ ಕಾಂಬಿನೇಷನ್, ಬಟ್ ಏನೋ ಚೇಂಜ್ ಆಗ್ತಿದೆ ಅವ್ರಿಗೆ, ವೈಸ್ ವರ್ಸ ಚೇಂಜ್ ಆಗ್ತಿರುತ್ತೆ ಅಷ್ಟೇ. ಪ್ಲೇಸಲ್ಲಿ ಆಯಿಲ್ ಇದ್ದಲ್ಲಿ ಡ್ರೈ ಇರುತ್ತೆ, ಡ್ರೈ ಇದ್ದಲ್ಲಿ ಆಯಿಲ್ ಇರುತ್ತೆ. ಇವ್ರು ಕಂಪ್ಲೀಟಾಗಿ ಕಾಂಬಿನೇಷನ್. ಈಗ ಸೆನ್ಸಿಟಿವ್ ಅಂತ ಬಂದರೆ ಅವ್ರು ಕಂಪ್ಲೀಟಾಗಿ ಸೆನ್ಸಿಟಿವ್ ಇರುತ್ತೆ ಅವರು ಸ್ಕಿನ್ನು. ನೀವೇನಾದರೂ ಅಪ್ಲೈ ಮಾಡಿದ್ರೆ ಸಾಕು, ಇಮಿಡಿಯೇಟ್ ರೆಸ್ಪಾನ್ಸ್ ಬಂದುಬಿಡುತ್ತೆ, ಸ್ಕಿನ್ನಿಂದ ರಿಯಾಕ್ಷನ್ ಆಗಿಬಿಡುತ್ತೆ. ಪಿಂಪಲ್ಸ್ ಆಗೋದು, ಡಾರ್ಕ್ ಸ್ಪಾಟ್ಸ್, ಏನೇನೋ ಸಮಥಿಂಗ್ ನೀವೇನೋ ಅಪ್ಲೈ ಮಾಡೋ ಥರ ಇರಲ್ಲ. ಅವ್ರ ಸ್ಕಿನ್ ತುಂಬ ಸೆನ್ಸಿಟಿವ್, ಮಗು ಥರ ನೋಡ್ಕೋಬೇಕು ಅವ್ರ ಸ್ಕಿನ್. ಅವ್ರು ಹೇಳ್ತಿರ್ತಾರೆ, ನೀವು ಮೇಕಪ್ ಮಾಡಿ ಯಾರಿಗಾದ್ರು, ನನ್ನ ಸ್ಕಿನ್ ತುಂಬ ಸೆನ್ಸಿಟಿವ್ ಇದೆ, ನನಗೇನು ಅಪ್ಲೈ ಮಾಡಬೇಡ್ರಿ, ನನಗೇನು ಜಾಸ್ತಿ ಬೇಡ, ಮೇಕಪ್ ಜಾಸ್ತಿ ಬೇಡ, ಏನೂ ಬೇಡ ಅಂತಿರ್ತಾರೆ. ಯಾಕಂದರೆ ಅವ್ರ ಸ್ಕಿನ್ ಅವ್ರಿಗೆ ಆ ಥರ ಕೊಟ್ಬಿಡುತ್ತೆ. ಓಕೆ, ಸೆನ್ಸಿಟಿವ್ ಅಂತ ಬಂದರೆ ನೋಡೋದು ಚೆನ್ನಾಗಿದ್ರು, ಬಟ್ ಏನೋ ಇವಾಗ ಒಂದು ಮೇಕಪ್, ಒಂದು ಕ್ರೀಮು ಏನೋ ಒಂದು ಮಾಡಿ ನೀವು ರಿಯಾಕ್ಷನ್ ಬೇಗ ಬರುತ್ತೆ ಅದರಿಂದ, ಅದೇ ಸೆನ್ಸಿಟಿವ್ ಸ್ಕಿನ್. ಇಲ್ಲ ಅವ್ರಿಗೇನಾದರೂ ಸ್ವಲ್ಪ ರೆಡ್ಡಿಶ್ ಜಾಸ್ತಿ ಇರುತ್ತೆ, ರೆಡ್ ಪಿಂಪಲ್ಸ್ ಆಗಿ ರೆಡ್ ರೆಡ್ ಸ್ಪಾಟ್ಸ್ ಅಂತ ನೋಡಿ, ಆ ಥರ ಇಲ್ಲೆಲ್ಲ ಸ್ವಲ್ಪ ರೆಡ್ ಇಲ್ಲ ಪಿಂಪಲ್ಸ್ ಇರುತ್ತೆ, ಸಮಥಿಂಗ್ ಏನೋ ಒಂಥರ ಪ್ರಾಬ್ಲಮೆಟಿಕ್. ಅಂದರೆ ಅದರಲ್ಲಿ ಈಗ ಪ್ರಾಬ್ಲಮೆಟಿಕ್ ಸ್ಕಿನ್ನಲ್ಲಿ ಮತ್ತು ಯಾವ ಸ್ಕಿನ್ ಅಂತ ಕಂಡುಹಿಡಿಬೇಕಂದ್ರೆ ಅದರಲ್ಲಿ ಡ್ರೈ ಇರುತ್ತೆ, ಹೇಳಲಿಕ್ಕಾಗಲ್ಲ, ಅಥವಾ ನಾರ್ಮಲ್ಲು ಇರುತ್ತೆ, ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಕಾಂಬಿನೇಷನ್ನು ಇರುತ್ತೆ, ಇಲ್ಲಾಂದ್ರೆ ಆಯಿಲಿನೂ ಇರುತ್ತೆ. ಇದನ್ನೆಲ್ಲ ಮಿಕ್ಸ್ ಆಗಿ ಒಂದು ಸ್ಕಿನ್ ಬರುತ್ತೆ, ಅದೇ ಅಂದರೆ ಸೆನ್ಸಿಟಿವ್ ಸ್ಕಿನ್. ಸೆನ್ಸಿಟಿವ್ ಸ್ಕಿನ್ ಅಂದ್ರೆ ಬೇರೆ ಥರ ಇರುತ್ತೆ ಅಂತಲ್ಲ, ಇದರಲ್ಲಿ ಏನಿದೆಯಲ್ಲ ಈ ಇಷ್ಟರಲ್ಲಿ ಈ ನಾಲ್ಕರಲ್ಲಿ ಒಂದು ಸ್ಕಿನ್ ಮ್ಯಾಚ್ ಆಗಿರುತ್ತೆ ಅವರಲ್ಲಿ, ಅದರಲ್ಲಿ ಹೆವಿ ರಿಯಾಕ್ಷನ್ ಬರುತ್ತೆ. ಈಗ ಡ್ರೈನವ್ರಿಗೆ ಆಯಿಲಿದವ್ರಿಗೆ ನೀವು ಕಾಂಬಿನೇಷನ್ಗೆ ಏನಾದರೂ ಅಪ್ಲೈ ಮಾಡಲ್ಲ, ಸಡನ್ನಾಗಿ ನಿಮ್ಗೆ ರಿಯಾಕ್ಟ್ ಮಾಡಲ್ಲ, ಅದು ಆಯಿಲಿ ಇದು ಸೆನ್ಸಿಟಿವ್ ಆಗಲ್ಲ. ನಿಮ್ಗೆ ಏನೇ ಒಂದು ಪ್ರಾಡಕ್ಟ್ನ ಡೆಪಾಸಿಟ್ ಮಾಡಿ ಸ್ಕಿನ್ನಿಗೆ ಇಮ್ಮಿಡಿಯೇಟ್ ರಿಯಾಕ್ಷನ್ ಹೊಡಿತಂದ್ರೆ ಅದು ಸೆನ್ಸಿಟಿವ್ ಸ್ಕಿನ್. ಓಕೆ, ಈ ಐದು ಬಗ್ಗೆ ನಾವು ಇದಕ್ಕೆ ಏನಂತಾರೆ ಅಂದರೆ ಸ್ಕಿನ್ ಟೈಪ್.
ನಿನ್ನ ಸ್ಕಿನ್ ಟೈಪ್ ಯಾವುದು, ನಿನ್ನ ಸ್ಕಿನ್ ಟೈಪ್ ಯಾವುದು ಅಂತ ಕೇಳ್ತಿರ್ತಾರಲ್ವ? ಸೊ ಇದು normal, oily skin, dry skin, combination skin and sensitive skin. ಇದು ಸ್ಕಿನ್ ಟೈಪ್ ಅಂತ ಅರ್ಥ. ನಿಮಗೆ ಒಂದು ಮೇಕಪ್ ಬಗ್ಗೆ ಎಷ್ಟು ಹೇಳ್ಕೊಡೋಕ್ಕಾಗ್ತದೋ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದನ್ನು ನಿಮಗೆಲ್ಲನೂ ನಾನು ಕ್ಲಿಯರಾಗಿ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಆ್ಯಸ್ ಯೂಶ್ವಲ್ ಸೇಮ್ ಡೈಲಾಗ್, ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಟನ್ ಅಂತ ಬೆಲ್ ಬಟನ್ ಇರುತ್ತೆ, ಅದನ್ನು ಹೋಗಿ ಪ್ರೆಸ್ ಮಾಡಿ. ಸೊ ನಮ್ಮೆಲ್ಲ ವಿಡಿಯೋಗಳು ನಿಮಗೆ ಈಸಿಯಾಗಿ ರೀಚ್ ಆಗುತ್ತೆ. ನಿಮ್ಗೆ ಏನಾದರೂ ಕ್ಲಾಸ್ ಬಗ್ಗೆ ಡೌಟ್ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನ್ ಅಂತ ಇರುತ್ತೆ, ಆ್ಯಸ್ ಯೂಶ್ವಲ್ ಹೆಲ್ಪ್ ಸಪೋರ್ಟ್ ಅನ್ನೋದು ಬೆಸ್ಟು. ಅದಕ್ಕೆ ಹೋಗಿ ನಿಮ್ಮ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ನಿಮಗೆ ರೆಸ್ಪಾಂಡ್ ಮಾಡಿ ಆನ್ಸರ್ ಮಾಡ್ತೀನಿ. ಓಕೆ, ಅದಾಗಿದ ಮೇಲೆ ನೀವು 30 ಡೇಸಲ್ಲಿ ನಾನು ಪರ್ಫೆಕ್ಟ್ ಆಗಬಹುದಾ? ನೀವು ನಿಮ್ಮ ಇಂಟ್ರೆಸ್ಟು, ನೀವು ಏನಾದರೂ ಚೆನ್ನಾಗಿ ಇದನ್ನು ನೀಟಾಗಿ ತೊಗೊಂಡು ಹೋದರೆ ಆಬ್ವಿಯಸ್ಲಿ ನೀವು ಆಗ್ಬೋದು. ನಿಮ್ಮ ಮನೇಲೇ ಕುತ್ಕೊಂಡು ಈ ವಿಡಿಯೋ ನೋಡ್ತಾ ನೋಡ್ತಾ ಪ್ರಾಕ್ಟೀಸ್ ಮಾಡಿ ಡೆಫಿನೆಟ್ಲಿ ನೀವು ಮೇಕಪ್ ಆರ್ಟಿಸ್ಟ್ ಆಗ್ತೀರಾ. ಫೈನ್, ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮತ್ತು ನಾಳೆ ಬರುವ ಹೊಸ ಟಾಪಿಕ್ಕಿನೊಂದಿಗೆ ಅಲ್ಲಿವರೆಗೂ stay tune, keep watching Nagaveni Bridal Makeup YouTube channel. Love you, bye.